ದೋಸ್ತರ, ಈ ಭಾರತದಾಗ ಸಾಕಷ್ಟು ಆಪರ್ಚುನಿಟಿಗಳು ಅದಾವ ಮತ್ತು ಈ ಅಪಾರ್ಚುನಿಟಿಗಳು ಸರಿಯಾಗಿ ಡಿಸ್ಟ್ರಿಬ್ಯೂಟ್ ಆಗಿಲ್ಲ. ಆಕ್ಸ್ಫಾಮ್ 2024ರ ವರದಿ ಪ್ರಕಾರ ನಮ್ಮ ದೇಶದ 40% ಸಂಪತ್ತು ಬರೀ Top1 percent ಮಂದಿ ಒಳಗ ಅದ. ಮತ್ತು ಜನಸಂಖ್ಯೆ ಕೆಳಗಿನ ಅರ್ಧದಷ್ಟು ಬರೀ 3% ಮಂದಿ ಒಳಗದ. ಅಂದ್ರೆ ನಮ್ಮ ದೇಶ ಕಡೆ 100 ಚೀಲ ರೊಕ್ಕ ಇದ್ರೆ ಅದ್ರಾಗ 40 ಚೀಲ 1% ಮಂದಿ ಕಡೆ ಅದ. ಉಳಿದ 70 ಕೋಟಿ ಮಂದಿ ಕಡೆ ಬರೀ 3 ಚೀಲಕ್ಕೆ ಬಡದಾಡ್ತಾರ. ಈ ಕತಿ ನಮ್ಮ ದೇಶದ ಅಷ್ಟ ಅಲ್ಲ, ರೊಕ್ಕದ ಆಟನ ಮುಚ್ಚಿಡೋ ಪ್ರತಿ ದೇಶದಾಗದ. ಅಂದ್ರೆ ಕೆಲವು ಮಂದಿ ಕಡೆ ಭಾಳ ಇನ್ಫಾರ್ಮೇಶನ್ ಅದ ಮತ್ತು ಭಾಳ ಮಂದಿ ಕಡೆ ಏನೂ ಇಲ್ಲ. ಅದಕ್ಕೆ ಇಲ್ಲಿ ಖರೆ ಬಡದಾಟ ರೊಕ್ಕದ್ದಲ್ಲ, ಇನ್ಫಾರ್ಮೇಶನ್ ಬಗ್ಗೆ ಅದ. ಅದಕ್ಕೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ರಿ.